ವಿಶೇಷವಾಗಿ ಇಡೀ ಜಗತ್ತಿಗೆ ಇವತ್ತು ಸಾಮಾಜಿಕ ನ್ಯಾಯ ಕೊಟ್ಟಂತದ್ದು ಮತ್ತೆ ಪ್ರಜಾಪ್ರಭುತ್ವದ ಒಂದು ಪರಿಕಲ್ಪನೆ ಕೊಟ್ಟಂತದ್ದು ನಮ್ಮ ಬಸವ ಕಲ್ಯಾಣ ಅನುಭವ ಮಂಟಪ. ಹೀಗಾಗಿ ಅನುಭವ ಮಂಟಪದಿಂದ ಇವತ್ತು ಚಾಮರಾಜನಗರದವರೆಗೆ ಈ ಮಾನವ ಸರಪಳಿ ಇವತ್ತು ನಡೀತದೆ. ಇದರ ಉದ್ದೇಶ ಸುಮಾರು ಎಂಟು ಎರಡು ಸಾವಿರ ಎಂಟುನೂರು ಕಿಲೋಮೀಟರ್. ಇಡೀ ಅನುಭವ ಮಂಟಪದಿಂದ ಚಾಮರಾಜನಗರದವರೆಗೆ ಎರಡು ಸಾವಿರ ಎಂಟುನೂರು ಕಿಲೋಮೀಟರ್ ಆಗುತ್ತೆ. ಬೀದರ್ ಜಿಲ್ಲೆಯಲ್ಲಿ ಬಸವ ಕಲ್ಯಾಣದಿಂದ ಹುಮ್ನಾಬಾದ್ನ ಹಳಿಕೇಡ್ಕೆವರೆಗೆ ನಲವತ್ತೈದು ಕಿಲೋಮೀಟರ್ ಆಗ್ತದೆ. ಈ ನಲವತ್ತೈದು ಕಿಲೋಮೀಟರ್ದಲ್ಲಿ ಸುಮಾರು ನಲವತ್ತ ಸಾವಿರ ಜನ, ಅದಕ್ಕಿಂತಲೂ ಜಾಸ್ತಿ ಜನ ಈ ಒಂದು ಮಾನವ ಸರಪಳಿ ಪ್ರಜಾಪ್ರಭುತ್ವದ ದಿನಾಚರಣೆಯ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿದ್ದಾರೆ. ಈಗಾಗಲೇ ನಾನು ಒಂದು ಪ್ರಗತಿ ಪರಿಶೀಲನೆ ಸಭೆ ಮಾಡಿದ್ದೇನೆ. ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರೂ ಸೇರಿ ಸುಮಾರು ಸಭೆಗಳನ್ನು ಮಾಡಿ ಎಲ್ಲಾ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಶಾಸಕರುಗಳು, ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲಾ ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಇಲ್ಲಿರುವಂತಹ ಎಲ್ಲಾ ಇಲಾಖೆಯ ಸರ್ಕಾರಿ ನೌಕರರು, ಅದರ ಜೊತೆಯಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳಿರ್ಬೋದು, ದಲಿತ ಪರ ಸಂಘಟನೆಗಳಿರ್ಬೋದು, ಇವತ್ತು ಇತರ ಏನು ಎನ್ ಜಿ ಒಸ್ಗಳಿದೆ, ಸರ್ಕಾರೇತರ ಸಂಘ ಸಂಸ್ಥೆಗಳು, ಅವರೆಲ್ಲರಿಗೆ ಈ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ಆಹ್ವಾನ ಮಾಡಿದ್ದೇವೆ. ನಮ್ಮ ಸಭೆಯಲ್ಲಿ ಅವರು ಇವತ್ತು ನಾವು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇದರ ಉದ್ದೇಶ ನಮ್ಮ ಸಂವಿಧಾನದ ಸದಾಶಯಗಳೇನಿದೆ, ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ, ಸಹಬಾಳ್ವೆ, ಇವತ್ತೆಲ್ಲಾ ಕಡೆ ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಬಾಯಿ ಬಾಯಿ ಅಂತ ಹೇಳಿ ವಿವಿಧತೆಯಲ್ಲಿ ಏಕತೆ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅದನ್ನು ತೋರಿಸಿಕೊಡುವಂಥದ್ದು, ಸಂವಿಧಾನದ ಆಶಯಗಳನ್ನು ಅನುಷ್ಠಾನಕ್ಕೆ ತರುವಂತಹ ರೀತಿಯಲ್ಲಿ ಏನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಗೇನು ಆದರ್ಶಗಳನ್ನು ಕೊಟ್ಟಿದ್ದಾರೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಏನು ಸತ್ಯ, ನ್ಯಾಯ, ನೀತಿ ಅನ್ನುವಂತಹ ವಿಚಾರಗಳನ್ನು ನಮ್ಗೆ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಎಲ್ಲಾ ಸಾರ್ವಜನಿಕರಿಗೆ ಎಲ್ಲರಲ್ಲೂ ಮತ್ತೆ ಪುನಃ ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕು.
ನಿಮ್ಮ ಫೋಟೋ ಹೊಂಟಿಲ್ಲ ಈ ಕಡೆ ಸ್ಟೇಜ್ ಕಡೆ ಬರ್ರಿ. ಇಲ್ಲ ಸರ್, ನೀವು ಕಾಣಿಸಲ್ಲ.
ಶಾಂತಿ ಸಮಾಧಾನ ಇಲ್ಲಿರ್ಬೇಕು, ದ್ವೇಷ ಆಗ್ಲಿ ಮತಾಂಧತೆ ಆಗ್ಲಿ ಇರಬಾರ್ದು. ಆ ನಿಟ್ಟಿನಲ್ಲಿ ಈ ದೇಶದ ಐಕ್ಯತೆ, ಏಕತೆ, ಅಖಂಡತೆಯನ್ನು ಕಾಪಾಡಿಕೊಂಡು ಬಲಿಷ್ಠವಾದಂತಹ ಒಂದು ರಾಷ್ಟ್ರ ನಿರ್ಮಾಣ ಆಗ್ಲಿಕ್ಕೆ ಪೂರಕವಾಗಲಿ ಅನ್ನುವಂತಹ ರೀತಿಯಲ್ಲಿ ಇವತ್ತು ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಅದಕ್ಕೆ ಈ ಕಾರ್ಯಕ್ರಮ ಇವತ್ತು ಹದಿನೈದನೇ ತಾರೀಕಿಗೆ ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ನೂತನ ಅನುಭವ ಮಂಟಪದ ಹತ್ತಿರ ವೇದಿಕೆಯ ಕಾರ್ಯಕ್ರಮ ಮೂಲಕ ರಾಜ್ಯದಾದ್ಯಂತ ಒಂದೇ ಸಮನೆ ಇದಕ್ಕೆ ಚಾಲನೆ ಆಗ್ತಾ ಇದೆ. ನಾನು ಬಸವಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಎಲ್ಲಾ ಶಾಸಕರು ನಮ್ಮ ಸಚಿವರ ಜೊತೆಯಲ್ಲಿ ಇದಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇನೆ. ಇವತ್ತು ಅದರ ಜೊತೆಯಲ್ಲಿ ಇವತ್ತು ನಮ್ಮ ಅವತ್ತಿನ ದಿವಸ ನಮ್ಮ ರಾಜ್ಯದ ಕನ್ನಡ ನಾಡಿನ ರಾಜ್ಯ ಧ್ವಜ ಹಾಗೂ ರಾಷ್ಟ್ರೀಯ ಧ್ವಜ ಒಂದು ಕಿಲೋಮೀಟರ್ ವರೆಗೆ ಹರಿಸುವಂತಹ ಒಂದು ಕಾರ್ಯಕ್ರಮ ನಾವು ಇಟ್ಟುಕೊಂಡಿದ್ದೇವೆ. ಒಂಬತ್ತು ಗಂಟೆಗೆ ಅನುಭವ ಮಂಟಪದಿಂದ ತಹಶೀಲ್ ಕಚೇರಿ, ಡಿಕೆಡಿಬಿ, Bangla, Tadola, Hanumanthawadi, Rajeshwar, Molkera, R T O check post ಇದರ ಮುಖಾಂತರ ಇವತ್ತು ನಾವು ಅಲ್ಲಿಂದ ಮುಸ್ತಾಪುರ್ ಧರಿ, ಮುಸ್ತಾಪುರ್ ಧರಿಯಿಂದ ಹಳಿಕೇಡ್ ವಾಡಿ, ಹಳಿಕೇಡ್ ಕೆ ಕಿನ್ನಿ ಬಾರ್ಡರ್ ವರೆಗೆ ಒಟ್ಟು ನಲವತ್ತೈದು ಕಿಲೋಮೀಟರ್ ಮಾನವ ಸರಪಳಿ ರಚಿಸಿ ಇವತ್ತು ಅಂತಾರಾಷ್ಟ್ರೀಯ ದಿನಾಚರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸುಮಾರು ನಲವತ್ತು ಸಾವಿರ ಜನ ಇದರಲ್ಲಿ ಸೇರ್ಪಡೆ ಸೇರಲಿದ್ದಾರೆ ಮತ್ತೆ ಎಲ್ಲಾ ಇಲಾಖೆಯವರು ಇದರಲ್ಲಿ ಭಾಗವಹಿಸ್ತಾರೆ ಕಡ್ಡಾಯವಾಗಿ. ಇವತ್ತು ಛಾಯಾಚಿತ್ರ ತೆಗೆಯುವಂಥದ್ದು, ಸಂವಿಧಾನದ ಪೀಠಿಕೆ ವಾಚನ ಮಾಡುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳು ಇಟ್ಟುಕೊಂಡಿದ್ದಾವೆ. ಬಂದೋಬಸ್ತ್ ಎಲ್ಲಾ ರೀತಿಯಲ್ಲಿ ಆಗಿದೆ. ಇವತ್ತು ಇದಕ್ಕೆ ಜಿಲ್ಲಾ ಪಂಚಾಯತ್ ಇರ್ಬೋದು, ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ಕುಡಿಯುವ ನೀರಿನ ಎಲ್ಲಾ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಬೆಳಿಗ್ಗೆ ಅವರಿಗೆ ತಿಂಡಿನೂ ಕೊಡ್ತೇವೆ. ಹೀಗಾಗಿ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ತಮ್ಮ ಮಾಧ್ಯಮದ ಮುಖಾಂತರ ಇಡೀ ಜಿಲ್ಲೆಯ ಸಮಸ್ತ ಜನತೆಗೆ ಈ ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ನಾನು ವಿನಂತಿ.